ಧನಸ್ಸು ರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ, ಸಾಮಾನ್ಯ ಭವಿಷ್ಯ. ಈ ತಿಂಗಳು ನಿಮಗೆ ಮಿಶ್ರ ಫಲಗಳನ್ನು ನೀಡಬಹುದು. ಹೊಸ ಯೋಜನೆಗಳಿಗೆ ಇದು ಉತ್ತಮ ಸಮಯವಾಗಿದ್ದು, ಆದರೆ ನಿರ್ಧಾರಗಳ ಬಗ್ಗೆ ಚಿಂತನಾಶೀಲವಾಗಿ ನಡೆದರೆ ಉತ್ತಮ. ಗುರು ಮತ್ತು ಶನಿ ನಿಮ್ಮ ಮೇಲೆ ವಿಶೇಷ ಪ್ರಭಾವ ಬೀರುತ್ತಿರುವುದರಿಂದ ಕೆಲವು ಕ್ಷೇತ್ರಗಳಲ್ಲಿ ಶ್ರಮ ಹೆಚ್ಚಾದರೂ ಫಲ ಸ್ವೀಕರಿಸುತ್ತೀರಿ. ಉದ್ಯೋಗ ಮತ್ತು ವೃತ್ತಿ. ಉದ್ಯೋಗಸ್ಥರಿಗೆ ಪದೋನ್ನತಿ ಅಥವಾ ಜವಾಬ್ದಾರಿಯುತ ಹುದ್ದೆಗೆ ಅವಕಾಶ. ಸರ್ಕಾರಿ ಕೆಲಸದ ನಿರೀಕ್ಷೆ ಇದ್ದವರು ಈ ತಿಂಗಳಲ್ಲಿ ಪ್ರಯತ್ನಿಸಬಹುದು. ಸಹೋದ್ಯೋಗಿಗಳೊಂದಿಗೆ ಸಹಕಾರದಿಂದ ಕೆಲಸ ಮಾಡುವುದು ಮುಖ್ಯ. ವ್ಯಾಪಾರಸ್ಥರಿಗೆ ಹಣ ಪಣ್ಯ ಮಾರಾಟದಲ್ಲಿ ನಿರೀಕ್ಷಿತ ಲಾಭ ಸಾಧ್ಯತೆ ಇದೆ. ಹೊಸ ಉದ್ಯಮ ಆರಂಭಕ್ಕೆ ಶುಭ ಸಮಯ. ಹಣಕಾಸು ಸ್ಥಿತಿ. ಹಣದ ಹರಿವು ಉತ್ತಮವಾಗಿರಬಹುದು, ಆದರೂ ಖರ್ಚುಗಳ ನಿರ್ಣಯ ಅಗತ್ಯ. ಹಳೆಯ ಸಾಲ ತೀರಿಸಲು ಅವಕಾಶ. ಆಸ್ತಿ ಖರೀದಿ ಅಥವಾ ಹೂಡಿಕೆ ಬಗ್ಗೆ ಯೋಚಿಸುತ್ತಿದ್ದರೆ ಮುಂದುವರಿಸಬಹುದು, ಆದರೆ ಸೂಕ್ತ ಸಲಹೆ ಪಡೆಯುವುದು ಉತ್ತಮ. ಪ್ರೀತಿ ಮತ್ತು ವೈವಾಹಿಕ ಜೀವನ. ತಂತ್ರ ಮತ್ತು ಸಂವಹನ ನಿಮ್ಮ ಸಂಬಂಧಕ್ಕೆ ಬಲ ನೀಡಬಹುದು. ವಿವಾಹಿತರಿಗೆ ಕುಟುಂಬದ ಒಗ್ಗಟ್ಟು ಜಾಸ್ತಿಯಾಗಬಹುದು. ಸಿಂಗಲ್ ಧನಸ್ಸು ರಾಶಿಯವರಿಗೆ ಹೊಸ ಸಂಬಂಧದ ಸಾಧ್ಯತೆ. ವಿವಾದಗಳ ಬಂದರೂ ಶಾಂತಿಯಿಂದ ಬಗೆಹರಿಸಿ. ಕುಟುಂಬ ಮತ್ತು ವೈವಾಹಿಕ ಜೀವನ. ಮನೆಯಲ್ಲಿಯೂ ಶಾಂತಿ ಸೃಷ್ಟಿಯಾಗುವ ಸಮಯ. ಹಿರಿಯರ ಆರೋಗ್ಯದತ್ತ ಗಮನ ಕೊಡಬೇಕು. ಕುಟುಂಬದ ಸಮಾರಂಭಗಳಲ್ಲಿ ಭಾಗವಹಿಸುವ ಅವಕಾಶ. ಆರೋಗ್ಯದಲ್ಲಿ ಸಾಧಾರಣ ಆರೋಗ್ಯವಿರುವ ಸಮಯ. ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆ ಸಂಭವಿಸಬಹುದು. ಆಹಾರ ಕ್ರಮ ತಿದ್ದಿಕೊಳ್ಳಿ. ವ್ಯಾಯಾಮ ಅಥವಾ ಯೋಗದಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಶುಭ ದಿನಗಳು 4, 9, 13, 21, 26, 30. ಎಚ್ಚರಿಕೆ ವಹಿಸಬೇಕಾದ ದಿನಗಳು 7, 15, 18, 28. ಪರಿಹಾರ ಸೂಚನೆಗಳು: ಗುರುವಾರದಂದು ಬಾಳೆಹಣ್ಣು ದಾನ ಮಾಡಿ. ಓಂ ಬೃಹಸ್ಪತೇ ನಮಃ ಎಂಬ ಮಂತ್ರವನ್ನು ದಿನಕ್ಕೆ 108 ಬಾರಿ ಜಪಿಸಿ. ಮನೆಗೆ ಗುರುಭಾಗ್ಯವನ್ನು ಹೆಚ್ಚಿಸಲು ಹಳದಿ ಬಣ್ಣದ ವಸ್ತ್ರಗಳನ್ನು ಬಳಸುವುದು ಒಳ್ಳೆಯದು. ಬುದ್ಧಿವಂತಿಕೆ ಮತ್ತು ನಿರ್ಣಯ ಸಾಮರ್ಥ್ಯ. ಈ ತಿಂಗಳಲ್ಲಿ ನಿಮ್ಮ ತಾರ್ಕಿಕ ಚಿಂತನೆ ಮತ್ತು ದೃಢ ನಿರ್ಣಯ ಶಕ್ತಿಯಿಂದ ಉತ್ತಮ ಪ್ರಭಾವ ಬೀರುತ್ತೀರಿ. ಕೆಲ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಉದಾಹರಣೆಗೆ ಉದ್ಯೋಗ ಬದಲಾವಣೆ, ಹೂಡಿಕೆ ಅಥವಾ ವೈಯಕ್ತಿಕ ಸಂಬಂಧದ ಬಗ್ಗೆ ಧೈರ್ಯ ಮತ್ತು ಚಿಂತನೆ ಎರಡು ಮಿತಿಯಾಗಿ ಬಳಸಿ. ಶಿಕ್ಷಣ ಭವಿಷ್ಯ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಇದು ಲಾಭದಾಯಕ ತಿಂಗಳು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುವವರು ಹೆಚ್ಚು ಲಾಭ ಪಡೆಯಬಹುದು. ಹೊರ ದೇಶದಲ್ಲಿ ಓದು ಹಂಬಲವಿರುವವರಿಗೆ ಶುಭವಾಗಬಹುದು. ಗುರುಪೀಠದ ಆಶೀರ್ವಾದ ಪಡೆಯುವುದು ಮತ್ತು ಗುರುಪೂಜೆ ಮಾಡಿದರೆ ವಿದ್ಯೆ ಸುಲಭವಾಗಿ ಪಡೆಯಲು ಅನುಕೂಲ. ಪ್ರವಾಸ ಮತ್ತು ಸ್ಥಳಾಂತರ. ದೀರ್ಘಕಾಲದ ನಂತರ ಪ್ರವಾಸ ಯೋಜನೆ ಸಾಧ್ಯ. ವಿದೇಶ ಪ್ರವಾಸ ಯೋಗವಿದೆ. ಉದ್ಯೋಗಾವಕಾಶಕ್ಕಾಗಿ ಸ್ಥಳ ಬದಲಾವಣೆ ಆಗಬಹುದು. ಈ ಬದಲಾವಣೆ ಒಳ್ಳೆಯದಾಗಲಿದೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ರುಚಿ. ಗುರುಬಲದಿಂದ ಧಾರ್ಮಿಕ ಕ್ರಿಯೆಗಳಲ್ಲಿ ತೀವ್ರ ಆಸಕ್ತಿ ಕಾಣಬಹುದು. ದತ್ತಾತ್ರೇಯ ಅಥವಾ ಶ್ರೀ ಶಿರಡಿ ಸಾಯಿಬಾಬಾ ಅಥವಾ ಗುರುದೇವರಿಗೆ ನಿಷ್ಠೆಯಿಂದ ಪೂಜೆ ಮಾಡಿದರೆ ಆರ್ಥಿಕ ಮತ್ತು ಮಾನಸಿಕ ಸ್ಥಿತಿ ಸುಧಾರಣೆಗೊಳ್ಳಬಹುದು. ಧಾರ್ಮಿಕ ಯಾತ್ರೆಗಳಿಗೆ ತೀರ್ಥಯಾತ್ರೆ ಉತ್ತಮ ಸಮಯ. ಹೂಡಿಕೆ ಮತ್ತು ಸ್ಕೀಮು ಮತ್ತು ದತ್ತಿ. ಬ್ಯಾಂಕ್ FD, ಚಿನ್ನದ ಹೂಡಿಕೆ ಅಥವಾ ಹಣಕಾಸು ಸಂಸ್ಥೆಗಳ ಸ್ಕೀಮ್ಗಳು ಗಮನ ಇರಿಸಿ. ಲಾಭದಾಯಕ ಹಣಕಾಸು ಯೋಜನೆಗಳು ಈ ತಿಂಗಳಿನಲ್ಲಿ ದೊರಕುವ ಸಾಧ್ಯತೆ. ಆದರೆ ಲಾಲಸೆಯಿಂದ ಹೂಡಿಕೆ ಮಾಡಬೇಡಿ, ಎಚ್ಚರಿಕೆಯಿಂದಲೇ ನಡೆಯಿರಿ. ನ್ಯಾಯಾಲಯ ಮತ್ತು ಕಾನೂನು ವ್ಯವಹಾರಗಳು. ಈ ತಿಂಗಳುಗಳು ನ್ಯಾಯಾಂಗ ಸಂಬಂಧಿತ ವ್ಯವಹಾರಗಳಲ್ಲಿ ಸ್ವಲ್ಪ ನಿಗಾದಿಂದ ನಡೆಯಬೇಕಾಗುತ್ತದೆ. ಸರ್ಕಾರ ಅಥವಾ ಕಾನೂನು ಸಂಬಂಧಿತ ಸಮಸ್ಯೆ ಇದ್ದರೆ ಜಾಗರೂಕತೆ ಮೊದಲ ಸ್ಥಾನ ಕೊಡಿ. ಹಿರಿಯರಿಗೆ ಅಥವಾ ವಕೀಲರ ಸಲಹೆ ಪಡೆದು ಮಾತ್ರ ಮುಂದಿನ ಹೆಜ್ಜೆ ಇಡಿ. ಧನಸ್ಸು ರಾಶಿಗೆ ವಿಶೇಷ ಜ್ಯೋತಿಷ್ಯ ಪರಿಹಾರಗಳು. ಗುರುವಾರ ದಾನ, ಹಳದಿ ಬಟ್ಟೆ, ಬಾಳೆಹಣ್ಣು ಅಥವಾ ಚಾಣದ ದಳ ತಿಂದವರಿಗೆ ಅಥವಾ ಮಂದಿರದಲ್ಲಿ ದಾನ ಮಾಡಿ. ದಿನಾಸರಿ ಮಂತ್ರ: ಓಂ ಶ್ರೀಂ ಬೃಹಸ್ಪತಿಯೇ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಪುಣ್ಯಕ್ಷೇತ್ರ ದರ್ಶನ: ಶ್ರೀರಂಗಪಟ್ಟಣ, ಕಾಳಗಟ್ಟಿ ನವಗ್ರಹ ಮಂದಿರ, ಶ್ರೀ ಶಿರಡಿ ಸಾಯಿಬಾಬಾ ಅಥವಾ ದತ್ತಾತ್ರೇಯ ಕ್ಷೇತ್ರಗಳ ದರ್ಶನ ಲಾಭಕಾರಿಕವಾಗುತ್ತದೆ. ಆಗಸ್ಟ್ ತಿಂಗಳು ಧನುಸು ರಾಶಿಯವರಿಗೆ ಸಾಧನೆ, ಬೆಳವಣಿಗೆ ಅಥವಾ ಶಿಸ್ತಿನ ಸಮಯ. ನಿಮಗೆ ನಿಜವಾದ ಶ್ರಮ ನೀಡಿದರೆ ಫಲ ನಿಗದಿಯಾಗುತ್ತದೆ. ಆತ್ಮವಿಶ್ವಾಸ ಮತ್ತು ಗುರು ಪರಾಕ್ರಮ ನಿಮ್ಮ ಕೈ ಹಿಡಿಯುತ್ತದೆ. ಎಲ್ಲ ಕ್ಷೇತ್ರದಲ್ಲೂ ಧೈರ್ಯ ಎದುರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.